Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಕುಕ್ಕನೂರಿನಲ್ಲಿ ಹೊಸದಾಗಿ ಪಾಲಿಕ್ಲಿನಿಕ್ ಮಂಜೂರಾಗಿದೆ. ಅದು ಕೇವಲ ಜಿಲ್ಲಾ ಮಟ್ಟದಲ್ಲಿರುವ ಆಸ್ಪತ್ರೆ, ಆದರೆ ಅದನ್ನು ಕುಕ್ಕನೂರಿನಲ್ಲಿ ಪ್ರಾರಂಭಿಸಲಾಗುವುದು ಮತ್ತು ಅದಕ್ಕಾಗಿ ಅನುದಾನ ಮಂಜೂರಾಗಿದೆ, ಕಾಮಗಾರಿ ಟೆಂಡರ್ ಆಗಿದೆ ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ BasavarajRayareddy ಹೇಳಿದರು. ಪಟ್ಟಣದ ಪಶು ಆಸ್ಪತ್ರೆಯ ನೂತನ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು.
ಹಂಗ ನೋಡ್ರಿ ಸರ್, ನೋಡ್ರಿ.
ತಾಲೂಕಿನ ಕರಮುಡಿ, ಮುಧೋಳ್, ಗಾಣದಾಳ್, Yelaburga ಸೇರಿದಂತೆ 4 ಕಡೆ ಹೊಸ ಕಟ್ಟಡಕ್ಕೆ ತಲಾ 50 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಪಶುಗಳಿಗೆ ಹಾಗೂ ರೈತರಿಗೆ ತೊಂದರೆಯಾಗದಂತೆ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಮತ್ತು ಸರ್ಕಾರ ನೀಡಿದ ಸೌಲಭ್ಯಗಳು ರೈತರಿಗೆ ತಿಳಿಸುವ ಕೆಲಸ ಅಧಿಕಾರಿಗಳು ಮಾಡಬೇಕು ಎಂದರು.
ಈಗ ಎರಡು, ಒಂದು ಕರ್ಮುಡಿ ಮತ್ತು ಒಂದು ಗಾಂಡ. ಕುದುರೆ ಮೋತಿ ಇನ್ನೊಂದು ವಾರ 10 ದಿವಸ ಹಾಕೈತೆ. ಅದು ಭಾಳ ದಿವಸದಿಂದ ಪೆಂಡಿಂಗ್ ಇತ್ತು. ಅದು ಒಂದು ಕುದುರೆ ಮೋತಿನೂ ಈ ಮಾರ್ಚ್ ಒಳಗೆ ಆಗಲೇಬೇಕು, ಫೆಬ್ರವರಿಯಾಗ ಆಗ್ತದೆ. ಅಂದರೆ ನಮ್ಮ ತಾಲೂಕಿನಲ್ಲಿ ಬಹುತೇಕ ಅಂದರೆ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ 37 ಪಂಚಾಯತಿಗೆ 24 ಹಾಕೋಣಪ್ಪ, 24, 37 ಪಂಚಾಯತಿ, 35 ಪಂಚಾಯತಿ ಅವು ಏನು ಕಲ್ಲೂರು ಸಂಘಗಳು ಅವು ಹೊಡೆದು ಬಂದಿವಿ ಹೆಚ್ಚಿಗೆ. ಅಂದರೆ 35 ಪಂಚಾಯತಿಗೆ 24 ದನ ದವಾಖಾನೆ ಹಾಕೋಣ. ಆಮೇಲೆ ಸ್ಪೆಷಲ್ ಕೇಸ್ ಅಂತ ಹೇಳಿ ಜಿಲ್ಲಾ ಮಟ್ಟದ ಆಸ್ಪತ್ರೆ ಅಂದರೆ ಪಶು ಆಸ್ಪತ್ರೆ ಜಿಲ್ಲಾ ಮಟ್ಟಕ್ಕೂ ಒಂದೊಂದು ಮಾಡಿದ್ದಾರೆ. ಮೊನ್ನೆ 20 ಕೊಟ್ಟಾರ, 20 ಅಂದ್ರೆ ಕೊಟ್ಟಿಲ್ಲ, 20 ಜಿಲ್ಲೆ ಕೊಟ್ಟಾರ. ಆ 20 ಜಿಲ್ಲೆಗೆ ಕೊಟ್ಟಂತ ಇದರಲ್ಲಿ ಪಾಲಿಕ್ಲಿನಿಕ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕುಕ್ನೂರಿಗೆ ಕೊಡಿಸಿದ್ದೇನೆ. ನಾನು ವೆಂಕಟೇಶ್ ಅವರು ನಮ್ಮ ಸ್ನೇಹಿತರು, ಮಂತ್ರಿಗಳು ಸ್ಪೆಷಲ್ ಆಗಿ ಕೊಡಿಸಿದ್ದೇನೆ. ಅದಕ್ಕೂ ಈಗ ಒಂದು 50 ಲಕ್ಷ ಕಟ್ಟಡಕ್ಕೆ ಅದು ಟೆಂಡರ್ ಆಗಿದೆ, ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ರು ಮೊನ್ನೆ. ಮತ್ತು ಅದ್ರ ಸ್ಪೆಷಾಲಿಟಿ ಏನಪ್ಪಾ ಅಂದರೆ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಇನ್ನೂ ವಿವರವಾಗಿ ನಮ್ಮ ಡೆಪ್ಟಿ ಡೈರೆಕ್ಟರ್ ಹೇಳ್ಬೇಕು ನೀವು, ಯಾಕಂದ್ರೆ ಜನಕ್ಕೆ ಗೊತ್ತಾಗಬೇಕು ಇದು ಏನು ಮಾಡಿದ್ದೇವೆ, ಜನಕ್ಕೆ ಏನು ಫೆಸಿಲಿಟಿ ಸಿಗುತ್ತೆ, ಅದು ಸ್ವಲ್ಪ ಪ್ರಚಾರ ಇಲ್ಲ. ಆಸ್ ಎ ಡೆಪ್ಟಿ ಡೈರೆಕ್ಟರ್ ನೀವು ಸ್ವಲ್ಪ ಅದನ್ನೆಲ್ಲ ಸ್ವಲ್ಪ ಎಲ್ಲ ಇದ್ರಾಗ ಹೇಳಿ ಹೇಳ್ತೀರಿ ನೀವು ಅದನ್ನು. ಏನಂದರೆ ಅಲ್ಲಿ ಈಗ ಹೆಂಗೆ ನಾವು ಮನುಷ್ಯರಿಗೆ ಏನರ ಹೊಟ್ಟೆ ಇದು ಚೆಸ್ಟ್ ಪೇನು ಇದು ಬೇರೆ ಬೇರೆ ಕೈಯಲ್ಲಿ ಏನಾರ ಆದರೆ ಎಕ್ಸ್ರೇ ಮಾಡ್ತಾರೆ, ಅಂದರೆ ಒಳಗಡೆ ಏನಿದೆ ಅಂತ ನೋಡಲಿ. ಈಗ ದನಕ್ಕೂ ಬಂದದ್ದು, ಪಶುಗಳಿಗೂ ಬಂದದ್ದು ಎಕ್ಸ್ರೇ.
ಎಲ್ಲಿ ನೋವಾಗಿದೆ, ಎಲ್ಲಿ ಏನು ಸಮಸ್ಯೆ ಇದೆ ಅನ್ನೋಕ್ಕೆ ಎಕ್ಸ್ರೇ ನಮ್ಮ ತಾಲೂಕಿನಲ್ಲಿ ಕುಕ್ನೂರಲ್ಲಿ ಮಾಡ್ತಾರೆ. ಎಕ್ಸ್ರೇ ಮಷೀನ್ ಬಂದಿದೆ, ಅಲ್ಟ್ರಾಸೌಂಡ್ ಬಂದಿತ್ತು, ಎಂಡೋಸ್ಕೋಪಿ ಒಳಗೆ ಪೈಪ್ ಹಾಕಿ ಏನಾಗಿದೆ ಅಂತ ಫೋಟೋ ತೆಗಿತಿದ್ದಾರೆ. ಎಲ್ಲ ಮಾಡರ್ನ್ ಇದು ಹೌದಲ್ಲ, ಅಲ್ಲಿ ಮಾಡ್ತಿರೋದಿಲ್ಲ. ಮತ್ತೆ ಅವೆಲ್ಲ ಹೇಳಿದ್ರೆ ಹೆಂಗ್ ಗೊತ್ತಾಗಲ್ಲಪ್ಪ ಜನಕ್ಕೆ? ಪಾಲಿಕ್ಲಿನಿಕ್ ಇದು ಏನ್ರಿ ಕುರನೂರು ಏನಪ್ಪ ಸಾಹೇಬ, ಇಂಥ ಕೆಲಸ ರೈತರ ಸಲುವಾಗಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕುಕ್ನೂರಿಗೆ ಮಾಡಿಸಿ ಹಾಕಿದ್ದೀವಿ. ಇದು ಅಲ್ಟ್ರಾಸೌಂಡು, ಎಂಡೋಸ್ಕೋಪಿ, ಏನಪ್ಪ ಎಕ್ಸ್ರೇ ಇವೆಲ್ಲ ಮಾಡಿಸಿ ಅದೊಂದು ಉತ್ತಮವಾದಂಥ ಹಾಸ್ಪಿಟ್ಲು ಹೀಗೆ ಆಗ್ತಾ ಇದೆ. ಹೀಗೆ ನಮ್ಮಲ್ಲಿ ಪಶು ಸಂಪತ್ತಿದೆ, ಸುಮಾರು 55,000 60,000ಕ್ಕಿಂತ ಹೆಚ್ಚು ಪಶು, ಸುಮಾರು 1,80,000 ಅಂತ ಹೇಳಿದ್ರು ಈ ಕುರಿ ಮತ್ತು ಮೇಕೆ ಅಂಥವೆಲ್ಲ ಸೇರಿ ಇಂಥವಕ್ಕೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ಇಂಥ ಒಳ್ಳೆಯ ದವಾಖಾನೆಗಳನ್ನು ತೆಗೆದಿದೆ. ಅದಕ್ಕೆ ಇವ್ರು ಪ್ರಚಾರ ಮಾಡ್ತಿರ್ತಾರೆ ವಿರೋಧ ಪಕ್ಷವರು ಕೆಲವರು, ರೊಕ್ಕಿಲ್ಲ ರೊಕ್ಕ ರೊಕ್ಕಿಲ್ಲ ಅಂದ್ರೆ ನಾಲ್ಕು ಹಾಸ್ಪಿಟ್ಲು 50-50 ಲಕ್ಷ ಸ್ಯಾಂಕ್ಷನ್ ಹಂಗದಪ್ಪ, ಈಗ ಟೆಂಡರ್ ಆಗೈತಿಲ್ಲ, ಇವೆಲ್ಲ
ಆಗ್ಯಾವ
ಟೆಂಡರ್ ಆಗ್ಯದಿಲ್ಲ, ಕೆಲ್ಸ ಚಾಲು ಆಕೈತಿಲ್ಲ ಈ ವಾರದಾಗ.
ಆಗ್ಯಾವ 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 ನಾಳೆ ನಾಳೆ ಅಲ್ಲಿ ಅದ.
ಅವೆಲ್ಲರೂ ಕಾಂಟ್ರಾಕ್ಟರ್ ಯಾರು ಬಂದ್ರ ಅವನು ಬೆಂಗಳೂರು ಕಡೆ ಇರೋರು ಟೆಂಡರ್ ಆಗಿದ್ದು.
ಎಸ್.